ನಂಗೆ ಆ ಪದ ಎಲ್ಲ ನಾ ಬಳಸಕ್ಕೆ ಇಷ್ಟಪಡಲ್ಲ. ಅವ್ರು ಯಾರು, ಅವ್ರು ಶಂಡ್ರೋ ಗಂಡಸರು ನಂಗೇನು ಗೊತ್ತಿಲ್ಲ. ನನಗೇನು ಗೊತ್ತು, ಅವರೇ ಹೇಳ್ಕೊತಾ ಇದ್ದಾರೆ ಅವ್ರು ಶಂಡ್ರಲ್ಲ ಅಂತ, ನಾವೇನು ಗೊತ್ತಿಲ್ಲ. ಸಿ, ಸರ್ಕಾರ, ನಾನು I told all the senior police officers, ಇಂಥ ಇನ್ಸಿಡೆಂಟ್ಗಳಾದರೆ ವಿತ್ ಐರನ್ ಹ್ಯಾಂಡ್ ಡೀಲ್ ಮಾಡಬೇಕು. ಅವ್ರು ಯಾರೇ ಸಂಘಟನೆ ಇರಲಿ, ಅದು RSS ಇರಲಿ, ಬಜರಂಗ ದಳ ಇರಲಿ, ಶ್ರೀರಾಮ್ ಸೇನೆ ಇರಲಿ, SFD ಇರಲಿ, SDPI, ಯಾವುದೇ ಸಂಘಟನೆ ಇರಲಿ, ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಹೇಳಿದೆ.
ಮುಸ್ಲಿಂ ಸಂಘಟನೆ.
ಕೋಮುವಾದಿಗಳನ್ನ ಬಗ್ಗು ಬಡಿತೀವಿ, ಕೋಮುವಾದಿಗಳ ಬಗ್ಗೆ ಸರಿಯಾದಂತ ಕ್ರಮನ ತೆಗೆದುಕೊಳ್ತೀವಿ ಅಂತ ಮುಖ್ಯಮಂತ್ರಿ ಕೂಡ ಹೇಳಿದ್ರು. ಕೋಮುವಾದಿ ಅಂದ್ರೆ ಯಾರಂತ ಹೇಳಲಿಲ್ಲ, ಅವರ ಕಣ್ಣಲ್ಲಿ ಯಾರು ಅಂತ, ಅವರ ಮನಸ್ಸಿನಲ್ಲಿ ಕೋಮುವಾದಿಗಳು ಅಂದ್ರೆ ಯಾರಂತ ಹೇಳಲೇ ಇಲ್ಲ. ಆದ್ರೆ ಆಕ್ಷನ್ ತಗೊಳ್ತಾ ಇರೋದು ಎಲ್ಲರೂ ಹಿಂದೂಗಳ ವಿರುದ್ಧ ಮಾತ್ರ. ಅವ್ರಿಗೆ ತಾಕತ್ತಿದ್ರ, ಧೈರ್ಯ ಇದ್ರೆ, ಈ ಸರ್ಕಾರಕ್ಕೆ ಗಂಡಸ್ತನ ಇದ್ರೆ ತಗೊಳ್ಳಿ ಆಕ್ಷನ್ ಸರಿಯಾಗಿ. ಇವ್ರಿಗೆ ಸರಿಯಾದ ಧೈರ್ಯ ಇಲ್ಲ. ನಿನ್ನೆ ನಮ್ಮ ಶೋಭಾ ಕರಂದ್ಲಾಜೆ ಅವರು ಮಾತಾಡುವಾಗ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಈ ಸರ್ಕಾರ ಅಥವಾ ಅಲ್ಲಿನ ಉಸ್ತುವಾರಿ ಯಾರು ನಡೆಸ್ತಾ ಇದ್ದಾರೆ ಅವರ ಷಂಡ್ರು ಅಂತ ಹೇಳಿದ್ರು. ನಾನು ನಿನ್ನೆ ಟಿವಿ ನೋಡ್ತಾ ಇದ್ದೆ, ಮುಖ್ಯಮಂತ್ರಿಗಳು ಹೇಳಿದ್ರು ನಮ್ಗೆ ಷಂಡ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಶೋಭಾ ಕೇಳ್ಬೇಕು ಅಂತ. ನಾನ್ ಹೇಳ್ತಾ ಇದ್ದೀನಿ, ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಉಸ್ತುವಾರಿ ಸಚಿವ, ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಯಾರು ಇದಾಗಿದೆ ಅವರೇ ಷಂಡ್ರು. ಇದನ್ನ 100 ಸತಿ ಹೇಳ್ಬೇಕು, ಅಯೋಗ್ಯರಿಗೆ ತಿಳ್ಕೊಳ್ಳೋಂಥದ್ದು ಹೇಳ್ಬೇಕು.
ನಾನು ಸಿದ್ದರಾಮಯ್ಯನವ್ರಿಗೆ ಕೇಳಕ್ ಇಚ್ಛೆ ಪಡ್ತೀನಿ, ಯಾಕೆ ಸಿದ್ದರಾಮಯ್ಯನವರ KFD ಕೇಸ್ಗಳನ್ನ ವಾಪಸ್ ತಗೊಂಡ್ರಿ? ಯಾವ ಕಾರಣದ ಮೇಲೆ ತಗೊಂಡ್ರಿ? ಯಾವ ಸನ್ನಡದ ಮೇಲೆ ನೀವು ತಗೊಂಡ್ರಿ? ಕೇಸ್ ಹಾಕಿದಂತವರು ನಾವು, ವಾಪಸ್ ತಗೊಂಡಂತವರು ನೀವು. ಇವತ್ತು ಅವರನ್ನ ಕೊಲೆಗಡುಕರನ್ನ ರಸ್ತೆಗೆ ಬಿಟ್ರಿ. ಆ ಎಲ್ಲ ಕೊಲೆಗಡುಕರು ಬಂದು ಇವತ್ತು ನಮ್ಮನ್ನ, ನಮ್ಮ ಕಾರ್ಯಕರ್ತರನ್ನ ಕೊಲೆ ಮಾಡ್ತಾ ಇದ್ದಾರೆ. ಕೇವಲ ಗೂಂಡಗಳನ್ನ, ಕೊಲೆಗಡುಕರನ್ನ ರಕ್ಷಣೆ ಮಾಡುವಂತ ಕೆಲಸದಲ್ಲಿ ಅಲ್ಲಿರುವಂತ ರಮಾನಾಥ್ ರೈ ಮತ್ತು UT Khader ಅವರು ತೊಡಗಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಅದಕ್ಕೆ ಕುಮ್ಮಕ್ಕು ಕೊಡ್ತಿದ್ದಾರೆ, ಬೆಂಕಿಗೆ ತುಪ್ಪ ಹಚ್ಚುತ್ತಿದ್ದಾರೆ. ಇವತ್ತು ಮಂಗಳೂರಿಗೆ ಬಂದು ಕೋಮು ಪ್ರಚೋದಿತ ಭಾಷಣವನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ. ಇವರ ಮೇಲೆ ಯಾವುದೇ ಕ್ರಮ ಆಗಲ್ಲ. ಇವತ್ತಿದ್ದು ಕರ್ನಾಟಕದಲ್ಲಿ ನಡೀತಾ ಇರುವಂತ ಘಟನೆ ಬಂಧುಗಳೇ, ಅದಕ್ಕಾಗಿ ನಮ್ಮ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸವನ್ನ, ಪ್ರಯತ್ನವನ್ನ ಈ ಸರ್ಕಾರ ಮಾಡ್ತಾ ಇದೆ.
ರಮಾನಾಥ್ ರೈ ಅವರು IBL ಕೂತ್ಕೊಂಡು ಅವರು ಅದೇ ಮಾತನ್ನೇ ಹೇಳ್ತಾರೆ, RSS ಅವ್ರನ್ನ ಬಂಧಿಸಿ ಅಂತೇಳಿ. ಯಾರು ಇವ್ರಿಗೆ ಅಧಿಕಾರ ಕೊಟ್ಟರು? ಅಧಿಕಾರದ ದುರ್ಬಳಕೆಯನ್ನ ಇವತ್ತು ನಾವು ನೋಡ್ತಾ ಇದ್ದೀರಿ. ಇವತ್ತು ನಾನು ಮುಖ್ಯಮಂತ್ರಿಗೆ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇಷ್ಟು ಕೊಲೆ ಮಾಡಿಸಿದಿರಲ್ಲ ಕೊಲೆಗಡುಕ ಸರ್ಕಾರ, ಇನ್ನೆಷ್ಟು ಕೊಲೆಗಳು ಬೇಕು, ಇನ್ನೆಷ್ಟು ಹತ್ಯೆಗಳು ಬೇಕು ನಿಮಗೆ? RSS ಬಿಜೆಪಿನೇ ಟಾರ್ಗೆಟ್, ಬೇರೆ ಯಾವ್ದು ಪಾರ್ಟಿ ಸಿಗಲ್ವಾ ನಿಮಗೆ? ಕಾಂಗ್ರೆಸ್ ಅವ್ರು ಯಾರು ಸಿಗಲ್ವಾ? ಇವತ್ತೇನು ರಾಜ್ಯದಲ್ಲಿ ಯಾರಾದ್ರೂ ದೊಡ್ಡ ಕೋಮುವಾದಿ ಇದ್ರೆ ಅದು ಸಿದ್ದರಾಮಯ್ಯ. ಸಿದ್ದರಾಮಯ್ಯನೇ ರಾಜ್ಯದಲ್ಲಿ ದೊಡ್ಡ ಕೋಮುವಾದಿ. ಯಾವುದೋ ಒಂದು ಮತದ ಪರವಾಗಿ, ಯಾವುದೋ ಒಂದು ಮತೀಯ ಭಾವನೆ ಇಟ್ಕೊಂಡು ಇವತ್ತು ನೀವು ರಾಜ್ಯದಲ್ಲಿ ಈ ತರ ದಳ್ಳೂರಿಯನ್ನ ಕ್ರಿಯೇಟ್ ಮಾಡಿ ಈ ರಾಜ್ಯದಲ್ಲಿ ಒಂದು ಜ್ವಾಲೆ, ಮತೀಯ ಜ್ವಾಲೆಯನ್ನ ಬಿತ್ತುವಂತದ್ಕೆ ಇವತ್ತು ರಾಜ್ಯದಲ್ಲಿ ಯಾರಾದ್ರೂ ಮಾಡಿದ್ರೆ ಅದು ನಿಮ್ಮ ಸರ್ಕಾರ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ KFD ಮತ್ತು ಪಾಪ್ಯುಲರ್ ಫ್ರಂಟ್ ದೇಶ ದ್ರೋಹಿ ಸಂಘಟನೆ ಅಂತ ನಾವೆಲ್ಲ ಹೇಳ್ತಾ ಇರೋದು. ಕೇರಳದಲ್ಲಿ ಅಲ್ಲಿನ ಮುಖ್ಯಮಂತ್ರಿ ಹೇಳಿದರೆ, ಕೇಂದ್ರ ಸರ್ಕಾರಕ್ಕೆ ಹೇಳಿದರೆ ಇದು ದೇಶದ್ರೋಹಿ ಸಂಘಟನೆ, ಇವರನ್ನ ಬ್ಯಾನ್ ಮಾಡಿ ಅಂತ ಹೇಳಿ.